ನನ್ನ ಭಾವಕೋಶದಲ್ಲಿ Samyukta Karnataka ಪತ್ರಿಕೆಗೆ ಒಂದು ವಿಶಿಷ್ಟವಾದ ಸ್ಥಾನ ಉಂಟು. ಅದಕ್ಕೆ ಮುಖ್ಯವಾದ ಕಾರಣ ಅಂತಂದರೆ, ನನ್ನ ಪ್ರಾಧ್ಯಾಪಕರಲ್ಲಿ ಒಬ್ಬರಾದ ನಮ್ಮ ಗುರುಗಳಲ್ಲಿ ಮಹಾ ನನ್ನ ಅಂತರಂಗವನ್ನು ಸೆಳೆದಂತಹ ಗುರು ಅಂತಂದರೆ ತೀನಂ ಶ್ರೀಕಂಠಯ್ಯನವರು. ಅವರು ಭಾಷಾ ವಿಜ್ಞಾನವನ್ನು, ಕಾವ್ಯ ಮೀಮಾಂಸೆಯನ್ನು ನನಗೆ ಬೋಧಿಸ್ತಾ ಇದ್ದರು. ಅವರು ಹೇಳಿದರು, ನೋಡಿ, ಭಾಷೆಯ ಅಧ್ಯಯನದ ದೃಷ್ಟಿಯಿಂದ ಉತ್ತರ ಕರ್ನಾಟಕದ ಭಾಷೆಯ ಸೊಗಡು ನೀವು ತಿಳ್ಕೊಳ್ಬೇಕಾದ್ರೆ ನೀವೆಲ್ಲ Samyukta Karnataka ಪತ್ರಿಕೆಯನ್ನು ಓದಿ ಅಂತ ಹೇಳೋರು. ಆಮೇಲೆ ನನ್ನ ಸ್ನೇಹಿತರಾದ ಈಗ ದಿವಂಗತರಾಗಿರ್ತಕ್ಕಂತಹ ಲಕ್ಷ್ಮೀನಾರಾಯಣ ಭಟ್ರು, ಕರ್ನಾಟಕದಲ್ಲಿ ಒಳ್ಳೆಯ ಹೆಸರು ಗಳಿಸಿದಂತಹ ಭಾವಗೀತೆಗಳನ್ನೆಲ್ಲ ಬರೆದವರು, ಅವರಿಗೆ ತೀನಂ ಶ್ರೀಕಂಠಯ್ಯನವರು ನನಗೂ ಲಕ್ಷ್ಮೀನಾರಾಯಣ ಭಟ್ರಿಗೂ ಬಿ ಆನರ್ಸ್ ಮತ್ತು MA ಆದ ತಕ್ಷಣ ಒಂದು ದೊಡ್ಡ ಸ್ಕಾಲರ್ಶಿಪ್ ಕೊಡಿಸಿ, ನೀವು ಇದನ್ನು ಅಧ್ಯಯನ ಮಾಡೋದಕ್ಕೆ ನಾನು ಸಬ್ಜೆಕ್ಟ್ ಕೊಡ್ತೀನಿ ಅಂತ ಹೇಳಿದರು. ನಾನು ಲೆಕ್ಚರರ್ಶಿಪ್ ಸಿಕ್ಕಿದ್ರಿಂದ ನಾನು ಅದು ಅಧ್ಯಾಪಕನಾಗಿ ಮಹಾರಾಣಿ ಕಾಲೇಜಿನಲ್ಲಿ ಅಧ್ಯಾಪಕನ ಹೊರಟೆ. ಆದರೆ ಲಕ್ಷ್ಮೀನಾರಾಯಣ ಭಟ್ರಿಗೆ ಸಂಯುಕ್ತ ಕರ್ನಾಟಕದ ಪ್ರಾದೇಶಿಕ ಭಾಷೆಯ ವೈಲಕ್ಷಣ್ಯಗಳು ಅಂತ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ ತೀನಂ ಶ್ರೀಕಂಠಯ್ಯನವರು ವಹಿಸಿದರು. ಯಾಕೆಂದರೆ ಆ ಕಾಲದಲ್ಲಿ ಈ ಭಾಗದ ಪ್ರಜಾವಾಣಿ ಅಥವಾ ಬೇರೆ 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 ಪತ್ರಿಕೆಗಳಿದ್ವು, ಅದರ ಭಾಷೆಯ ರೀತಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದಯವಾಣಿ ಅದರ ಭಾಷೆ ಒಂದು ರೀತಿ, ಆದರೆ ಸಂಯುಕ್ತ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಗಟ್ಟಿ ಭಾಷೆಯ ಮಾಧುರ್ಯವೋ ಅಥವಾ ಸೊಗಸೋ ಅದರ ಗಂಡಸುತನವನ್ನು ನೋಡಬೇಕಾದ್ರೆ ನೀವು ಅದನ್ನು ನೋಡಿ ಓದಿ ಅಂತ ತರಗತಿಯಲ್ಲಿ ನಮ್ಮ ಗುರುಗಳು ಹೇಳ್ತಾಯಿದ್ರು. ಹೀಗಾಗಿ ಅಂತಹ ಪತ್ರಿಕೆ ಆಮೇಲೆ ನಮ್ಮ ಸುರೇಂದ್ರ ದಾನೆ ಮೊದಲಾದಂಥ ಅನೇಕ ಸ್ನೇಹಿತರು ನನಗೆ ಅದರಲ್ಲಿ ಇದ್ದರು. ಮತ್ತು ಶಾಮರಾವ್ ಅವರಿದ್ದರು, ನಮ್ಮ ಮನೆಗೂ ಕೂಡ ಎಲ್ಲ ಬರೋರು. Samyukta Karnataka ಪತ್ರಿಕೆನ ಬಹಳ ಒಂದು ಹೋರಾಟದ ರೀತಿಯಲ್ಲಿ ಕಾಪಾಡ್ಕೊಂಡು ಬಂದಿರೋದರಿಂದ ಅದನ್ನು ಉಳಿಸಬೇಕು ಅಂತ ಕೂಡ ನಾನು ಪ್ರಾರ್ಥಿಸ್ತೀನಿ. ಆದ್ದರಿಂದ ಆಧುನಿಕ ಕಾಲಕ್ಕೆ ತಕ್ಕ ಹಾಗೆ Samyukta Karnataka ಪತ್ರಿಕೆಯಲ್ಲೂ ಕೂಡ ಕೆಲವು ಮಹತ್ವದ ಮಾರ್ಪಾಟುಗಳನ್ನು ಮಾಡಿಕೊಂಡಿದ್ದಾರೆ. ಡಿಜಿಟಲ್ ರೂಪದಲ್ಲಿ ನಾವು ಅದನ್ನು ನೋಡ್ತಕ್ಕಂಥ ಸೌಲಭ್ಯವನ್ನು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಆದ್ದರಿಂದ ಆ ಬದಲಾವಣೆಯನ್ನು ಕೂಡ ನಾವು ಸ್ವಾಗತಿಸಬೇಕು. ಅಂದರೆ ನಮಗೆ ಮನೇಲಿ ಕೂತ್ಕೊಂಡೇ ನಾವು ನೋಡ್ಬೋದು ಅದನ್ನು, ಮನೇಲಿ ಕೂತ್ಕೊಂಡು ಅದನ್ನು ಓದಿದಾಗೂ ಆಗುತ್ತೆ, ನೋಡಿದಾಗೂ ಆಗುತ್ತೆ. ಈ ಮಾರ್ಪಾಟು ಮಾಡಿರ್ತಕ್ಕಂತಹ ಆ ಸಂಯುಕ್ತ ಕರ್ನಾಟಕದ ಆಡಳಿತ ಮಂಡಳಿಯನ್ನು ನಾನು ಅಭಿನಂದಿಸ್ತೀನಿ.
Samyukta Karnataka ಅತ್ಯಂತ ಹಳೆಯದಾದ ಈ ರಾಜ್ಯದ ಒಂದು Kannada ದಿನಪತ್ರಿಕೆ, ಲಕ್ಷಾಂತರ ಜನ ಓದ್ತಕ್ಕಂಥ ಒಂದು ಪತ್ರಿಕೆ. ಇವತ್ತು ಡಿಜಿಟಲ್ ವ್ಯವಸ್ಥೆಗೆ ಏನು ಮುನ್ನುಗ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಾನು ಮಹಾಲಕ್ಷ್ಮಿ ಲೇಔಟ್ನ ಶಾಸಕನಾಗಿ ಶುಭವನ್ನು ಹಾರೈಸ್ತೇನೆ. ಒಂದು ದೊಡ್ಡ ಎತ್ತರಕ್ಕೆ ಬೆಳೀಲಿ, ಕನ್ನಡಿಗ ಒಂದು ಕಷ್ಟ ಸುಖಗಳಿಗೆ ಇದನ್ನು ನೆರವಾಗಲಿ ಅಂತ ಅಂದ್ಬಿಟ್ಟು ನಾನು ಹಾರೈಸ್ತೇನೆ.